ಸುದ್ದಿ 3, ಇದು ನಿಮ್ಮ ವಾಹಿನಿ, ಇದ್ದಿದ್ದು ಇದ್ದ ಹಾಗೆ.
ಬಿಂಡಿಗನವಿಲೆ ಹೋಬಳಿಯ ಅಣೆಚೆನ್ನಾಪುರ ಗ್ರಾಮದ ರೈತ ಪಾಪೇಗೌಡ ಜಮೀನಿನಲ್ಲಿ ಬೆಳೆದಂತಹ ರಾಗಿ ಫಸಲು ಶುಕ್ರವಾರ ಮಧ್ಯಾಹ್ನ ಆಕಸ್ಮಿಕ ಬೆಂಕಿಗೆ ಆಹುತಿಯಾಗಿದೆ. ಇದರೊಟ್ಟಿಗೆ 20 ಟ್ರ್ಯಾಕ್ಟರ್ ರಾಗಿ ಹುಲ್ಲು ಭಸ್ಮವಾಗಿದ್ದು, ರೈತ ಪಾಪೇಗೌಡರಿಗೆ ಬರೋಬ್ಬರಿ 2.5 ಲಕ್ಷಕ್ಕೂ ಹೆಚ್ಚು ಹಣ ನಷ್ಟವಾಗಿದೆ ಎಂದು ಅಂದಾಜಿಸಲಾಗಿದೆ. ಬೆಂಕಿಗೆ ಹುಲ್ಲು ಭಸ್ಮವಾದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಗ್ರಾಮ ಪಂಚಾಯಿತಿ ಸದಸ್ಯ ಮಂಜೇಶ್ ಮಾತನಾಡಿ, ನಮ್ಮ ಗ್ರಾಮದ ಪಾಪೇಗೌಡರು ವ್ಯವಸಾಯವನ್ನೇ ನಂಬಿ ವೃತ್ತಿ ಮಾಡಿಕೊಂಡು ಬೇರೆಯವರ ಜಮೀನನ್ನು ಕೂಡ ಗುತ್ತಿಗೆ ಆಧಾರದವನ್ನು ಪಡೆದು ಉತ್ತಮವಾದ ರಾಗಿಯನ್ನು ಬೆಳೆದಿದ್ದರು. ಆದರೆ ದುರ್ದೈವ ಆಕಸ್ಮಿಕ ಬೆಂಕಿ ತಗುಲಿ ರಾಗಿ ಫಸಲಿನ ಜೊತೆ 20 ಟ್ರ್ಯಾಕ್ಟರ್ ಹುಲ್ಲು ನಷ್ಟವಾಗಿದೆ. ಮಾನ್ಯ ಕೃಷಿ ಸಚಿವರು ಮತ್ತು ಕೃಷಿ ಇಲಾಖೆಯವರು ನೊಂದ ರೈತರಿಗೆ ನೆರವಾಗಬೇಕೆಂದು ಮನವಿ ಮಾಡಿದರು.
ಸರ್, ಆ ಕಡೆ ಜಾಸ್ತಿ ಆಯಿತು ಸರ್. ಆ ಕಡೆಗೆ ಒಂಚೂರು ನೋಡಿ, ಅಲ್ಲಿ ಜಾಸ್ತಿ ಆಯ್ತು, ಒಂಚೂರು ಆ ಕಡೆ ಇಡ್ರಿ ಸರ್.
ಒಂದು 15 ಟನ್ ಮೇಲೆ ಆಗೋದು.
ಎಲ್ಲ ಮಕ್ಕ ನೋಡ್ಬಿಡಿ.
ನಾಗಮಂಗಲ ತಾಲೂಕು ಬಿಂಡಿಗನವಿಲೆ ಹೋಬಳಿ ಅಣೆಚೆನ್ನಾಪುರ ಗ್ರಾಮದ ರೈತರಾದ ಪಾಪಣ್ಣಗೌಡ ಬಿನ್ ಹೊಂಗೇಗೌಡ ಎಂಬುವರ ಒಂದು ರಾಗಿ ಬಣವೆ, ರಾಗಿ ಮೆದೆಗೆ ಇವತ್ತು ಆಕಸ್ಮಿಕವಾಗಿ ಬೆಂಕಿ ತಗುಲಿ ಸುಮಾರು 40ಕ್ಕೂ ಹೆಚ್ಚು ಕ್ವಿಂಟಲ್ ಆಗ್ತಾ ಇರ್ತಕ್ಕಂಥ ರಾಗಿ ಮೆದೆಗೆ ಬೆಂಕಿ ಬಿದ್ದು ನಷ್ಟ ಆಗಿದೆ. ಜೊತೆಗೆ 20 ಟ್ರ್ಯಾಕ್ಟರ್ ಹುಲ್ಲು ಕೂಡ ಇದಾಗಿ ಬೆಂಕಿನಲ್ಲಿ ಸುಟ್ಟು ಹೋಗಿ ರೈತರಿಗೆ ತುಂಬ ನಷ್ಟ ಆಗಿದೆ. ಹಾಗಾಗಿ ನಮ್ಮ ನಾಗಮಂಗಲ ತಾಲೂಕು ಆಡಳಿತ ಮತ್ತು ನಮ್ಮ ಸರ್ಕಾರ, ಮಾನ್ಯ ಕೃಷಿ ಸಚಿವರು ಈ ಸ್ಥಳಕ್ಕೆ ಭೇಟಿ ನೀಡಿ ಇದರ ಪರಿಶೀಲನೆ ನಡೆಸಿ ದಯವಿಟ್ಟು ಈ ರೈತರಿಗೆ ಪರಿಹಾರವನ್ನು ಕೊಡಿಸಬೇಕು ಅಂತೇಳಿ ಈ ಮೂಲಕ ಮನವಿ ಮಾಡ್ತಾ ಇದ್ದೇವೆ.
ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.